ರತ್ನಾಕರ ದೌತಪದಾಂ ಹಿಮಾಲಯ ಕಿರೀಟಿನಿಂ ಬ್ರಹ್ಮರಾಜಶ್ರೀ ರತ್ನಾಢ್ಯಂ ವಂದೇ ಭಾರತ ಮಾತರಂ. ಭಾರತ ಮಾತೆಯ ಪಾದಗಳಿಗೆ ನಮಸ್ಕಾರ ಮಾಡ್ಕೊಳ್ತಾ, ಸ್ಥಳದ ಸಾನ್ನಿಧ್ಯ ದೇವರಗಳ ಆಶೀರ್ವಾದವನ್ನು ಪಡ್ಕೊಳ್ತಾ, ವೇದಿಕೆಯ ಮೇಲಿರುವಂತಹ ಎಲ್ಲ ಮಹನೀಯರೇ ಹಾಗೂ ಇಲ್ಲಿ ನೆರೆದಿರುವಂತಹ ಶ್ರದ್ಧೆಯ ತಾಯಂದಿರೇ, ಪುಟಾಣಿಗಳೇ ಮತ್ತು ನನ್ನೆಲ್ಲ ಪ್ರೀತಿಯ ಸಹೋದರ ಸಹೋದರಿಯರೇ, ಕರಾವಳಿ ಕೇಸರಿ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಬೆದ್ರ ಕರಾವಳಿ ಕೇಸರಿ ಮಹಿಳಾ ಘಟಕ ದರೆಗುಡ್ಡೆ ಇವರ ನಿರಂತರ 13ನೇ ವರ್ಷದ ವಾರ್ಷಿಕೋತ್ಸವ, ಶನೀಶ್ವರ ಪೂಜೆ, ಧಾರ್ಮಿಕ ಸಭೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇವತ್ತು ಸೇರಿದ್ದೇವೆ. ಒಂದು ಸಾಮಾಜಿಕವಾಗಿ ದರೆಗುಡ್ಡೆಯಲ್ಲಿ ಗುರುತಿಸಿಕೊಳ್ಬೇಕು ಹೇಳುವ ದೃಷ್ಟಿಯಿಂದ ಅಥವಾ ಸಮಾಜಕ್ಕೆ ಏನಾದರೂ ನೀಡಬೇಕು ಹೇಳುವಂತ ದೃಷ್ಟಿಯಿಂದ ಹುಟ್ಟಿಕೊಂಡಂತಿರುವಂತ ಈ ಸಂಸ್ಥೆ ದರೆಗುಡ್ಡೆಯಲ್ಲಿ ಏನಾದರೂ ಆರ್ಥಿಕವಾಗಿ ನಾವು ಸೋತಿದ್ದೇವೆ ಅಂತ ಹೇಳಿದಾಗ ಸಹಾಯಕ್ಕೆ ನಿಲ್ಲುವಂತ ಸಂಸ್ಥೆ ಇದು. ಅದಲ್ಲದೆ ವಿದ್ಯಾರ್ಥಿಗಳಿಗೆ ನಾನು ಕೂಡ ನೋಡಿದ್ದೇನೆ, ವಿದ್ಯಾರ್ಥಿಗಳಿಗೆ ಶಾಲಾ ಮಟ್ಟದಲ್ಲಿರುವಂತಹ ಪುಸ್ತಕಗಳ ವಿತರಣೆಗಳನ್ನು ಮಾಡ್ತಾರೆ, ಮನೆ ಇಲ್ಲ ಅಂತ ಹೇಳಿದವರಿಗೆ ಮನೆಯನ್ನು ನೀಡುವಂತಹ ವ್ಯವಸ್ಥೆಗಳನ್ನು ಮಾಡ್ತಾರೆ, ಆರೋಗ್ಯದ ದೃಷ್ಟಿಯಲ್ಲಿ ಹಲವಾರು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇಲ್ಲಿಯ ತಾಯಂದಿರು ಕಷ್ಟ ಅಂತ ಹೇಳಿ ಬಂದಾಗ ಆ ಮನೆಗೆ ಸಹೋದರರಾಗಿ ನಿಲ್ತಾರೆ. ಇಷ್ಟೆಲ್ಲ ಯಾಕೆ ಸಾಧ್ಯ ಅಂತ ಹೇಳಿದ್ರೆ ಇದರ ಹಿಂದೆ ಇರುವಂತವರು ನಮ್ಮ ಹಿಂದೂ ಕಾರ್ಯಕರ್ತರು. ಇವತ್ತು ಇವರು ಮಾಡ್ತಿರುವಂತಹ ಸೇವೆಯನ್ನು ನೋಡುವಾಗ ಅಂದು ನಮ್ಮ ಡಾಕ್ಟರ್ ಜಿ ಅವರು ಹೇಳಿರುವಂತದ್ದು ಖಂಡಿತ ಸತ್ಯವಾದಂತಹ ಮಾತು. ಕೇಸರಿ ಹೇಳಿದ್ರೆ ನಿಸ್ವಾರ್ಥ ಸೇವೆ ಮಾಡುವಂಥದ್ದು, ಕೇಸರಿ ಹೇಳಿದ್ರೆ ಸ್ವಾರ್ಥವನ್ನು ಮರೆತು ವ್ಯಕ್ತಿ ಪೂಜೆಯನ್ನು ಮಾಡದೆ ಸಮಾಜಕ್ಕಾಗಿ ಇಡುವಂಥದ್ದು. ಅದಕ್ಕೋಸ್ಕರ ನಾವಿವತ್ತು ಎಲ್ಲರೂ ಕೇಸರಿಗೋಸ್ಕರ ಪ್ರಣಾಮವನ್ನು ಮಾಡ್ತಾ ಇದ್ದೇವೆ. ಭಾರತದ ಮಾತೆಯ ತುತ್ತ ತುದಿಯಲ್ಲಿ ಹಾರುವಂತವಳು ಕೂಡ ಕೇಸರಿ. ನಮ್ಮ ಎಲ್ಲರ ಹೆಗಲಲ್ಲಿ, ಕಾರ್ಯಕರ್ತರ ಹೆಗಲಲ್ಲಿ ಇರುವಂತಹ ಬಣ್ಣ ಕೂಡ ಕೇಸರಿ, ನಮ್ಮ ಕೈಯಲ್ಲಿ ರಕ್ಷೆ ಕೂಡ ಕೇಸರಿ. ಅದೇ ಹೆಸರನ್ನು ಇಟ್ಕೊಂಡು ಇವತ್ತು ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈ ಕೇಸರಿ ಹುಡುಗರು ಇರುವಂತಹ ಹಿಂದುತ್ವದ ಹುಡುಗರು ಅದೆಷ್ಟೋ ಕೇಸುಗಳನ್ನು ನಮ್ಮ ಮೇಲೆ ಹಾಕಿಕೊಂಡು, ಇವತ್ತು ಸಮಿತ್ ರಾಜ್ ಅವರನ್ನ ಉದಾಹರಣೆ ತಗೊಳ್ಬಹುದು, ಅದೆಷ್ಟೋ ಕೇಸುಗಳನ್ನು ನಮ್ಮ ಮೇಲೆ ಹಾಕಿಕೊಂಡು ಏನೇ ತೊಂದರೆಗಳು ಬಂದಾಗ ಕೂಡ ನಾವು ಸಮಾಜದ ಎದುರಿದ್ದೇವೆ ಅಂತ ಹೇಳಿ ತೋರಿಸ್ಕೊಂಡವರು ನಮ್ಮ ಸಂಘಟನೆಯ ಹುಡುಗರು. ನಮಗೆ ಶಾಂತಿಯಾಗಿ, ನಿಸ್ವಾರ್ಥವಾಗಿ, ತ್ಯಾಗದ ಸ್ವರೂಪವಾಗಿ ಕೆಲಸ ಮಾಡ್ಲಿಕ್ಕೂ ಗೊತ್ತಿದೆ, ನಮ್ಮ ಹಿಂದುತ್ವಕ್ಕೆ ಅನ್ಯಾಯ ಆದಾಗ ಸಿಂಹದ ರೀತಿಯಲ್ಲಿ ಗರ್ಜನೆ ಮಾಡ್ಲಿಕ್ಕೂ ಗೊತ್ತಿದೆ ಅಂತ ಹೇಳುವಂತದ್ದನ್ನು ಇಲ್ಲಿ ದರೆಗುಡ್ಡೆ ಯುವಕರು ತೋರಿಸಿದ್ದಾರೆ. ಕೇವಲ ತಾವು ಮಾತ್ರ ಸಮಾಜ ಸೇವೆ ಮಾಡದೆ ಇಲ್ಲಿರುವಂತಹ ಶ್ರದ್ಧೆಯ ತಾಯಂದಿರನ್ನು ಸೇರಿಸಿಕೊಂಡು ನಿಮ್ಮಿಂದಲೂ ಸಮಾಜ ಸೇವೆ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳುವಂತಹ ಭಾವನೆಯನ್ನು ಅವರಲ್ಲಿ ಮೂಡಿಸಿಕೊಂಡು ಸಮಾಜ ಸೇವೆಯಲ್ಲಿ ಅವರನ್ನು ತೊಡಗಿಸಿಕೊಂಡಿದ್ದಾರೆ. ನಿಮ್ಮ ಈ ನಿರಂತರ ಕಾರ್ಯ ಯಶಸ್ವಿಯಾಗ್ಲಿ, ದೇವರು ನಿಮ್ಮೊಟ್ಟಿಗೆ ಸದಾ ಇರಲಿ, ಇನ್ನಷ್ಟು ಕೆಲಸ ಮಾಡುವಂತಹ ಶಕ್ತಿ ನಿಮಗೆ ಸಿಗ್ಲಿ ಅಂತ ಹೇಳಿ ಪ್ರೀತಿಯ ಸಹೋದರಿಯಾಗಿ ಆಶಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದ.